Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co-sponsored by Saptagiri NPS University.
Sir, ಈಗ Rajanna ಅವರ ವಿರುದ್ಧವಾಗಿ ರಾಮನಗರ ಜಿಲ್ಲಾ ಒಕ್ಕಲಿಗರ ಸಮಾಜ ಒಂದು ಗಡುವನ್ನು ನೀಡಿ ಸರ್, ಇವತ್ತು ಸಂಜೆ ಒಳಗಡೆ ಸ್ವಾಮೀಜಿಯವರ ಕ್ಷಮೆ ಕೇಳಿಲ್ಲ ಅಂದರೆ ಉಗ್ರವಾದಂಥ ಪ್ರತಿಭಟನೆ ಮಾಡ್ತೀವಿ, ಅವ್ರ ರಾಜೀನಾಮೆಗೆ ಆಗ್ರಹ ಮಾಡ್ತೀವಿ.
ಅದು ಸಮಾಜದ ತೀರ್ಮಾನ, ಅವ್ರ ಸಮಾಜದ ಅಭಿಪ್ರಾಯ ಅವ್ರು ವ್ಯಕ್ತಪಡಿಸಿದ್ದಾರೆ.
ಸರ್, ಈಗ ಇನ್ನು DkShivakumar ಅವರು ನಮ್ಮ ಕುಟುಂಬದಿಂದ ಯಾರೂ ಸ್ಪರ್ಧೆ ಮಾಡಲ್ಲ ಬೈ ಎಲೆಕ್ಷನ್ಗೆ ಅಂತ ಹೇಳಿದ್ರು. ಅನಿವಾರ್ಯತೆ ಏನಾದ್ರು ಬಂದರೆ ನೀವು ಸ್ಪರ್ಧೆ ಮಾಡ್ತೀರಾ?
ನೋಡ್ರಿ, ನನ್ನನ್ನು ಜನ ತಿರಸ್ಕಾರ ಮಾಡಿದ್ದಾರೆ, ನೀವು ಸೇರಿದಂತೆ.
ನಮ್ಮನ್ನ ಯಾಕೆ ಸರ್ ಪದೇ ಪದೇ ಹೇಳ್ತೀರಿ? ನಮ್ಮನ್ನ ಪದೇ ಪದೇ ಯಾಕೆ?
ಮಾಧ್ಯಮಗಳು ಸೇರಿದಂತೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಎಲ್ಲರೂ ಕೂಡ ನನ್ನ ಆಚಾರ ವಿಚಾರಗಳನ್ನು ಬಹಳಷ್ಟು ವಿಭಿನ್ನವಾಗಿ ಚರ್ಚೆ ಮಾಡಿ ತಿರಸ್ಕಾರ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಪಕ್ಷಕ್ಕೆ ಸಾಮಾನ್ಯ ಕಾರ್ಯಕರ್ತನಾಗಿ ಇರೋದಕ್ಕೆ ಇಷ್ಟಪಡ್ತೀನಿ ಹೊರತು ಬೇರೆ ಏನನ್ನೂ ಅಲ್ಲ.
ಸರ್, ಈಗ ಚನ್ನಪಟ್ಟಣ ಉಪಚುನಾವಣೆಗೆ ಸಮರ್ಥ ಅಭ್ಯರ್ಥಿ ಬೇಕು ಅನ್ನೋದು ಕೂಡ ಸ್ಥಳೀಯ ಮುಖಂಡರ ಒತ್ತಾಯ ಆಗಿರುವಂಥದ್ದು ಸರ್.
ಸಮರ್ಥ ಅಭ್ಯರ್ಥಿಯನ್ನೇ ಎದುರಾಳಿಯನ್ನಾಗಿ ಮಾಡ್ತೇವೆ. ಈಗಾಗಲೇ ನಮ್ಮ ಪಕ್ಷದ ಕಾರ್ಯಕರ್ತರುಗಳ ಭಾವನೆಗಳನ್ನು ತಿಳ್ಕೊಳ್ಳಿಕ್ಕೆ ಒಂದು ಸಮಿತಿಯನ್ನು ಪಕ್ಷದ ಅಧ್ಯಕ್ಷರು ನೇಮಕ ಮಾಡಿದ್ದಾರೆ. ಜೊತೆಗೆ ನಾವು ಪಕ್ಷ ಸಂಘಟನೆ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ. ಸೊ ಅದು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಎಲ್ಲ ನಾಯಕರುಗಳು ಎಲ್ಲರೂ ಸೇರಿ ಯಾವ ರೀತಿಯಾಗಿ ಇಲ್ಲಿ ಚುನಾವಣೆಯನ್ನು ಮಾಡಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡ್ತೇವೆ.
ಚನ್ನಪಟ್ಟಣಕ್ಕೆ ನಾವು ಮೊದಲು ಬಂದಿದ್ದು ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ನೋಡ್ರಿ, ಚನ್ನಪಟ್ಟಣಕ್ಕೆ ಅವ್ರು ಮೊದಲು ಬಂದರು, ಇನ್ನೊಬ್ರು ಮೊದಲು ಬಂದರು, ಯಾರು ಬಂದರು, ಈ ಖಾಲಿ ಇದೆ.
ಅಂದ್ರೆ DkShivakumar ಹೋಗೋದನ್ನೇ ಟೀಕೆ ಮಾಡ್ತಾರೆ ಸರ್ ಅವರು.
ಈಗ ಸ್ವಲ್ಪ ಹೇಳೋದು ಕೇಳಪ್ಪ, ಇಲ್ಲಿ ಒಂದು ಕಣ್ಣು ರಾಮನಗರದಿಂದ ಹೋಗಾಯಿತು, ಇನ್ನೊಂದು ಕಣ್ಣು ಚನ್ನಪಟ್ಟಣದಿಂದ ಹೋಗಾಯಿತು. ದಯವಿಟ್ಟು ನೀವು ಮಾಧ್ಯಮದವ್ರಿಗೆ ಏನಾದ್ರು ನೈತಿಕತೆ ಇದ್ದರೆ ಅವರ ಹೇಳಿಕೆಗಳನ್ನು ತೆಗೆದು ರಾಜ್ಯದ ಜನರಿಗೆ ತೋರಿಸಿ, ಆಗ ನಿಮ್ಮನ್ನು ನಾನು ಮೆಚ್ತೇನೆ.
ಚನ್ನಪಟ್ಟಣಕ್ಕೆ ದರ್ಶನ್ ಅವ್ರು ನಿಲ್ಲಿಸ್ತಾರೆ ಅಂತ ಇದ್ರು ಅಂತ ಯೋಗೇಶ್ವರ್ ಹೇಳ್ತಾರೆ. ಮಾತುಕತೆ ಏನಾದ್ರು ಆಗಿತ್ತ ಅಂತ ದರ್ಶನ್ ನಿಲ್ಲಿಸೋದು?
ಕುಚೇಷ್ಟೆಗಳಿಗೆ ಉತ್ತರ ಕೊಡುವಂಥ ಪರಿಸ್ಥಿತಿನಲ್ಲಿ ನಾನಿಲ್ಲ.
Okay, thank you.
Sir, ರಾಮನಗರದ ನೆಟ್ಕಲ್ ಏನು ಯೋಜನೆ ಇದೆ, ನೀರಾವರಿ ಯೋಜನೆ, ಅದು ಕೂಡ ಈಗ ಬಹಳಷ್ಟು ಕ್ರೆಡಿಟ್ ಪಾಲಿಟಿಕ್ಸ್ಗೆ ಕಾರಣ ಆಗ್ತಾ ಇದೆ. ನಾವು ಮಾಡಿಸ್ತೇವೆ, ನಾವು ಮಾಡಿಸ್ತೇವೆ.
ನೋಡ್ರಿ, ಅವರು ಎಲ್ಲನೂ ಕೂಡ ಹೇಳ್ತಾರೆ.
ರಾಜ್ಯದ ಜನಕ್ಕೆ ಗೊತ್ತು, ಕ್ಷೇತ್ರದ ಜನಕ್ಕೆ ಗೊತ್ತು. ಎಷ್ಟು ದಿನಕ್ಕೆ ನೀರು ಕುಡಿತಾಯಿದ್ರು ರಾಮನಗರದವ್ರು, ಎಷ್ಟು ದಿನಕ್ಕೆ ನೀರು ಕುಡಿತಾವ್ರೆ, ಚನ್ನಪಟ್ಟಣದವ್ರು ಎಷ್ಟು ದಿನಕ್ಕೆ ನೀರು ಕುಡಿತಾವ್ರೆ. ಚನ್ನಪಟ್ಟಣದ ಅಭಿವೃದ್ಧಿ ಬಗ್ಗೆ, ರಾಮನಗರದ ಅಭಿವೃದ್ಧಿ ಬಗ್ಗೆ ಚನ್ನಪಟ್ಟಣದಲ್ಲಿ ಮಾತಾಡಿದ್ದಾರೆ. ಇವತ್ತು ಬಂದು ಕೇಂದ್ರ ಸಚಿವರು ರಾಮನಗರ ಹೆಂಗಿದೆ ಅನ್ನೋದನ್ನು ಗಲ್ಲಿ ಗಲ್ಲಿಗಳಲ್ಲಿ ಓಡಾಡಿ ನೋಡಲಿ. ದಯವಿಟ್ಟು ನಾನು ಮಾಧ್ಯಮದ ಸ್ನೇಹಿತರುಗಳಿಗೆ ನಾನು ಮನವಿ ಮಾಡ್ತೇನೆ, ನಿಮ್ಮ ಆತ್ಮಸಾಕ್ಷಿ ಇದ್ದರೆ ಈ ರಾಜ್ಯದ ಜನರಿಗೆ ರಾಮನಗರದ ಬೀದಿ ಬೀದಿಗಳನ್ನು ತಾವು ತೋರಿಸ್ಕೊಡ್ಬೇಕು. ಸತ್ಯ ಸುಳ್ಳನ್ನು ಮರೆಮಾಚದೆ ತೋರಿಸುವಂಥ ಪ್ರಯತ್ನವನ್ನು ತಾವು ಮಾಡಬೇಕು ಅಂಥೇಳಿ ಮಾಧ್ಯಮದ ಎಲ್ಲ ಸ್ನೇಹಿತರನ್ನು ವಿನಮ್ರವಾಗಿ ಕೈ ಮುಗಿದು ನಾನು ಕೇಳ್ತಾ ಇದ್ದೀನಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri NPS University.